ಏನು ಬುಜ್ಜಿ, ಇಲ್ಲ ಹೋಗ್ತಾ ಇರೋದು? ತೋಟಕ್ಕೆ, ತೋಟಕ್ಕೆ, ತೋಟಗ. ಆ ತಾತ ಎಲ್ಲಾರು ಹೋಗ್ತಾ ಇದೀವಿ ನೋಡು ತೋಟಕ್ಕೆ.
ಆಮೇಲೆ ಗೋಶಾಲೆಗೆ.
ಆಮೇಲೆ ಗೋಶಾಲೆಗೆ. ಅಲ್ಲಿ ಅಂಬ ಎಲ್ಲ ಇರುತ್ತೆ.
ಹೋಗೋಣ?
ಗುಮ್ಮನ ಇರುತ್ತಾ? ಗುಮ್ಮ ಇರಲ್ಲ, ಗುಮ್ಮ ಇರಲ್ಲ, ದೇವರಿರುತ್ತೆ. ಹಸುಗೆಲ್ಲ ಬಾಳೆಹಣ್ಣು ಕೊಟ್ಬಿಟ್ಟು ಬರೋಣ. ಹಲೋ ಸರ್, ತಾತ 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 ತಾಯಿ ಸ್ವಲ್ಪ ತೆಗಿ ತಾತ ತಾಯಿ ತಾಯಿ ಬಗೆ ಅಂತ ಇದೆ ನೋಡು. ಮಾತಾಡ್ತೀನಿ, ಸುಮ್ಮನೆ ನೀನು. ಸ್ವಲ್ಪ ಇದಾಗ್ತೀರಾ ಮೇಡಮ್?
ನೋಡೆಲ್ಲ ಕಾಲೇಜಿಂದ ಬರ್ತಾ ಇದ್ದಾರೆ. ನೀನ್ ಹೋಗ್ತೀಯ ಕಾಲೇಜ್ಗೆ ಬುಜ್ಜಿ? ಮತ್ತೆ ಎಲ್ಲ ಹೋಗ್ತೀಯಾ?
ಮಮ್ಮ ಗಣೇಶ, ತಾತ ಗಣೇಶ.
ಈ ಮಕ್ಳಿದ್ದು ಬಿಸ್ಕೆಟ್ ಆದ್ರೂ ತರ್ಬೋದಾಗಿತ್ತು. ಇಲ್ಲ ಅಂದ್ರೆ ಇಲ್ಲ ಮಕ್ಕಳಿಗೆ. ಒಂದಿನ ಪುಳಿಯೋಗರೆ ಮಾಡ್ಕೊಂಡು ಎತ್ಕೊಂಬಂದು ಕೊಡಬೇಕು. ಬೊಪ್ಪೆಲ್ಲ ಬೊಪ್ಪೆಲ್ಲ ನೋಡ್ಕೊಟ್ಟು ಟಿಫಿನ್ ಎತ್ಕೊಂಬಂದು ಹಾಲು ಹಾಕಿಸ್ಕೊಳ್ಳೋಣ ಅನ್ಕೊಂಡಿದ್ದೆ ಬಂದಾಗ. ಏನಕ್ಕೂ ಅದು ಕೊಂಬುಗಳಲ್ಲಿ ಆಮೇಲೆ ಮೂಳೆ ಮುರಿದೋಯ್ತಂತೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಂತೆ. ಅದಕ್ಕೆ ದೂರ ಕೊಡಿ, ದೂರ ಕೊಡಿ, ದೂರ ಕೊಡಿ ಅಂತ.
ಬನ್ರಿ ಈ ಕಡೆ ಬನ್ನಿ, ಕೆಳಗಡೆ ನೋಡ್ಕೊಂಡು. ಬುಜ್ಜಿ ಬುಜ್ಜಿನೂ ಕೊಡ್ತಾನೆ, ಬುಜ್ಜಿನೂ ಕೊಡ್ತಾನೆ.
ಇಲ್ಲ ತಾತ.
ನೀನ್ ಕೊಡ್ಬೇಡ ಬಿಡು.
ಅಕ್ಕನೂ ಕೊಡುತ್ತೆ ಇಷ್ಟ.
ಅಬ್ಬಾ.
ಕೆಳಗಡೆ ನೋಡ್ಕೊಂಡ್ ಬನ್ನಿ. ಏ ಬುಜ್ಜಿ, ಈ ಕಡೆ ನೋಡ್ಕೊಂಡ್ ಬಾ.
हाँ, सब साफ।
ಹೋಗ್ ಕೊಡೋಗಮ್ಮ, ಆ ಕಡೆ ಕೊಡೋಗ, ಆ ಕಡೆ ಬಾ.
ಇಂದಾ ಎತ್ಕಬಂಗ. ಬಾಮ್ಮ. ಡೇರಿ ನಂಬರ್ 320. ಪುಟ್ಟಿ ಅಮ್ಮ ಕೊಡು, ನಾನು ಕೊಡ್ತೀನಿ ಬಾ.
ಅದಕ್ಕೊಂದು ಕೊಟ್ಬಿಟ್ಟು ಅದಕ್ಕೆ ಕೊಡು.
ನಾನು ಕೊಡ್ತೀನಿ ಬಾ. ಒಳ್ಳೇದು ಕೊಡ್ರಿ. ಕೊಡಮ್ಮ.
ಕೊಡು ಬುಜ್ಜಿ.
ಆ ಕಡೆ ಎಲ್ಲ ನೋಡ್ತಾ ಇದೆ.
ಬುಜ್ಜಿ ಕೊಡು ನೀನು.
ಕೊಡಮ್ಮ ಒಂದೇ ಒಂದು ಪಾಪ ನೋಡ್ತಾ ಇದೆ ಅದು.
ಬಾ, ನಾನು ಇಟ್ಕೊಂತೀನಿ, ಹಂಗೆ ಕೊಡ್ಬಾ.
ಇಲ್ಲ, ನೀನೇ ಕೊಡುವಿ.
ನೋಡಿ, ಹಿಂಗೆ ಕೊಡ್ಬೇಕು
ಕೊಟ್ಟೆ ಕೊಟ್ಟೆ.
ನಾನು ಅಷ್ಟೇ.
ಕೈಲೇ ಬಾಸ್ಕೆನ ಭವ್ಯ ಕೊಡ್ಬಾ, ಕೈಯಲ್ಲಿ ಎತ್ಕೊಳ್ಳಿ.
ಕೊಡಿ. ಭಯನಾ? ಭಯ ಬೀಳ್ಬಾರ್ದು.
ಅಂತಸ್ಕೊಳಂ ನಡ, ಅಂತಸ್ಕೊಳಂ ನಡ. ಪಾಪ ನೋಡ್ತಾ ಇದೆ.
ಆ ಕಡೆ ಕೊಡೋಣ ಬಾ.
ಕ್ಯೂಟ್ ಆಗಿದೆ ಅದು. ಕ್ಯೂಟ್ ಆಗಿದೆ. ಇಲ್ಲಿ ನೋಡಿ, ಇದೆಲ್ಲ ದೊಡ್ಡದು. ಇಲ್ಲಿದೆ ನೋಡಿ, ಇಲ್ಲಿ ಬರ್ತಾವ್ರೆ, ನಿನ್ನ ಕರಿತವ್ರೆ ಅದನ್ನ.
ಈ ಕಡೆ ಎಲ್ಲ ಇನ್ನೂ ಎಷ್ಟೊಂದಿದೆ.
ಈ ಕಡೆ ಬನ್ರಿ. ಈ ಕಡೆ.
ಅಲ್ಲೆಲ್ಲ ಎಷ್ಟೊಂದಿದೆ ನೋಡಿ.
ಹುಷಾರು ಎಲ್ಲ ಆಗುತ್ತೆ.
ಕೊಡಿ ಕೊಡಿ, ನೀವು ಕೊಡಿ.
ಬಾ ಭವಿಕಾ. ಬುಜ್ಜಿ ಹುಷಾರು. ಬಬ್ಲಿ ಬುಜ್ಜಿ. ಕೊಡ್ಬೇಕಾ ಇನ್ನ?
ಏನೋ ಬ್ಲ್ಯಾಕ್ ಐತೆ ಎಲ್ಲ. ಅದು ತೂತಿದೆ ನೋಡು, ಆ ಹೋಳು ಅದು ತುಂಬಾ ಡೀಪ್ ಇರುತ್ತೆ. ಡೀಪ್ ಅದು, ಫುಲ್ ಡೀಪು. ಮಳೆ ಬಂದ್ರೆ ನಾವು ಅದ್ರ ಒಳಗಡೆ ಹೋಗೋದು, ಫುಲ್ ಡೀಪ್ ಅದು. ಹಾ.
ಅದೇನೋ ಅದಕ್ಕೆಲ್ಲ ಕೊಟ್ಟಿದೆ. ಅದೆಲ್ಲ ಅದು ಕೊಟ್ಟದು. ದೊಡ್ಡ ದೊಡ್ಡದು ಕೊಡ್ರಿ ನೀವು.
ದೊಡ್ಡ ಚಿಕ್ಕದಂದ್ರೆ.
ನೀನು ಬಾಳೆಹಣ್ಣು ಕೊಟ್ಟಿಲ್ಲ ಅಂತ ನೋಡ್ತಾ ಇದೆ. ಕೊಡು ಬುಜ್ಜಿ.
ಇಂದ ಕೊಡು ಬುಜ್ಜಿ, ಇದೇನು ಮಾಡಲ್ಲ. ಬಾ ಬಬ್ಲಿ, ಏನು ಮಾಡಲ್ಲ ಬಾಮ್ಮ.
ಹಿಂಗೆ ಕಟ್ಬಿಟ್ಟೆ ನಾನು.
ಏನು ಆಗಲ್ಲ, ಕೊಡು. ಕೊಡು. ಇಲ್ಲ ನೋಡ, ಕೊಡ್ತಾರೆ ನೋಡ್ಕೊ. ಕೊಡುಮ್ಮ, ಏನು ಮಾಡಲ್ಲ, ಕೊಡು. ಆ ಚಿಕ್ಕದು ಏನು ಮಾಡಲ್ಲ, ಬಿಸಾಕು. ಇಲ್ಲ ಕೊಡು, ನಾನು ಇದ್ದೀನಿ, ಕೊಡು ಕೊಡು. ನೀನು ಕೊಡು, ಹತ್ರ ಬಾ, ನಾನು ಇದ್ದೀನಿ.
ಕೊಟ್ಟಿದ್ದೀನಿ ನಾನು ಮಮ್ಮಿ ಅದು.
ಹೌದಾ?
ಅಯ್ಯಯ್ಯ.
ಬಬ್ಲಿ ಕೊಟ್ಲು, ಇವಾಗ ಬುಜ್ಜಿ.
ಇವಾಗ ಬುಜ್ಜಿ, ಅದಕ್ಕೆ ಕೊಡ್ತೀಯಾ? ಇರು ಪಾಪ, ಅದಕ್ಕೆ ಜಾಸ್ತಿ ಆಗೋಯ್ತು, ಅದಕ್ಕೆ ಕೊಡು.
ಸರಿ ಬಾ.
ಅದು ಕೇಳ್ತಾ ಇದೆ, ಅದು ಕೊಡು.
ಬಾ ಬುಜ್ಜಿ.
ಬಾ, ನಾನು ಹಿಡ್ಕೊಂತೀನಿ.
ಚಿಕ್ಕಿ.
ಅವ್ರು ಹಿಡ್ಕೊಂತಾರೆ, ನೀನ್ ಕೊಡು ಆಯ್ತಾ?
ಅಬ್ಬ ಅಬ್ಬ.
ಕೊಡು, ಇಂದ ಬೋವೇಕ. ಅಷ್ಟೇ ಅಷ್ಟೇ. ಬೇಡ, ಆ ಕಡೆಯಿಂದ ಬರೋಣ ಬನ್ನಿ. ತಾತ.
ಏ, ಜಾಸ್ತಿ ಆಗ್ಬಿಡ್ತು.
ಇಲ್ಲಪ್ಪ, ನಾನು ಬರಲ್ಲ.
ಬಾ ಇಲ್ಲಿ.
ಹಿಂಗ್ ಬರ್ತೀವಿ ಹಿಂಗೆ.
ಏಯ್, ಬೊಬ್ಬೆ ಕೊಡು ಒಂದಾದ್ರು.
ಇಂದ, ಇದು ಇಲ್ಲಿ ಹಿಂಗ್ ಹಾಕು ಬೋವೆಕ್ಕ.
ಕೊಟ್ಟೆ.
ತಾತ ಇದಕ್ಕೆಲ್ಲ ಕೊಟ್ಟಿದೆ, ಇವಾಗ ಇದಕ್ಕೆ ಕೊಡು ಪಾಪ. ಪಾಪಮ್ಮ ಕೊಡು. ಈ ಅಂಗಡಿ ಕುಟ್ಟಿ ಅಂಗಡಿ ಇದೆ, ಕೊಡ್ತೀಯಾ?
ಅಲ್ಲ, ಬಬ್ಲಿ ಕೊಡು.
ಕೊಡುಮ, ತಾತ ಹತ್ರ ಹೋಗಿ ಕೊಡೋಗು, ಕೊಡ್ಸುತ್ತೆ ನೋಡಿ. ಬಬ್ಲಿ ಕೊಡ್ತಾ ಇದೆ, ನೀನು ಕೊಡೋಗು. ಬೇಡ ಬೇಡ, ಕೈಯಲ್ಲಿ ಕೊಡಬೇಕು.
ತಾತ, ಅದಕ್ಕೆ ಕೊಡು ತಾತ ನೀನೇ. ತಾತ, ತಾತ.
ಕೊಡು, ನೀನು ಕೊಡು ಇಲ್ಲಿ. ನೀನು ಕೊಡ್ಬಾ, ನೀನು ಕೊಡ್ಬಾ.
ಅಲ್ಲಿ ಕೊಡ್ತೀಯಾ?
ಏನಾಗಲ್ಲ, ಕೊಡು.
ಬಬ್ಲಿ ಅಲ್ಲಿ ಕೊಡ್ತೀಯಾ? ಅಲ್ಲಿ.
ತಾತ, ತಾತ, ಅದಕ್ಕೆ ನೀನೇ ಕೊಡ್ತೀಯ ಅದಕ್ಕೆ.
ಕೊಟ್ಟಿದೆ, ಆ ಕಡೆ ಒಂದು. ಬಾಬುಜಿ.
ಇದು ತಿನ್ಬಿಡುತ್ತಲ್ಲ ಇಕ್ಕ ನನ್ನ.
ನಿನ್ನ ಕೈ ಹಿಂಗ್ ಮಾಡೋ, ಇರು ಇರು. ಬಬ್ಲಿ. ಕೈ ಹಿಂಗ್ ಕೊಡುತ್ತೆ ಅಜ್ಜಿ. ಇರು ಚೂರು ಮುಂದೆ ಕೊಡು ಪಾಪ. ಅಷ್ಟೇ ಅಷ್ಟೇ, ನಮಸ್ಕಾರ.
ನೀನು ಕೊಡಮ್ಮ.
ಹಾಕ್ಬಾರ್ದು ಹಂಗೆ ಬುಜ್ಜಿ.
ಮಣ್ಣು ಮಣ್ಣು.
ಹಂಗ್ ಬಿಸಾಕ್ಬಾರ್ದು, ಕೈಯಲ್ಲಿ ಕೊಡಬೇಕು.
ಹೋಗ್ಲಿ ಬಿಡು.